ಎಲ್ಲರಿಗೂ ನಮಸ್ಕಾರಗಳು. ಸಾಹಿತಿಗಳ ಮನದಾಳದ ಮಾತಿನಲ್ಲಿ ನಾನು ಇಂದು ನಾಡಿನ ಖ್ಯಾತ ಸಂಶೋಧಕ ಸಾಹಿತಿ ಮುಡಬಿ ಗುಂಡೇರಾವ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳುತ್ತಿದ್ದೇನೆ. ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳೋಣ ಬನ್ನಿ. ಸರ್, ನಮಸ್ಕಾರಗಳು.
ನಮಸ್ಕಾರ.
ಸರ್, ತಮ್ಮ ಒಂದು ಬಗ್ಗೆ ನನಗೆ ಕೇಳಿ ತುಂಬ ಸಂತೋಷ ಆಯಿತು. ಇವತ್ತು ತಾವು ತಮ್ಮ ಜನನ ಮತ್ತು ಶಿಕ್ಷಣದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ರಿ ಸರ್.
ಮೊಟ್ಟ ಮೊದಲು ಚಂದ್ರಕಲಾ ಪಾಟೀಲ್ ಮೇಡಮ್ ಅವರು ನಮ್ಮ ಮನೆಗೆ ಬಂದಿದ್ದು ತುಂಬ ಹೃದಯದ ತಮಗೆ ಸ್ವಾಗತ. ನಾನು ನನ್ನ ಬಾಲ್ಯದ ಜೀವನವನ್ನು ಕಲಬುರಗಿ ಜಿಲ್ಲೆಯ ಇಂದಿನ ಕಮಲಾಪುರ ತಾಲೂಕು, ಆಗ ಆಳಂದ ತಾಲೂಕಿತ್ತು, ಕಮಲಾಪುರ ತಾಲೂಕಿನ ಹೊಡಲ್ ಗ್ರಾಮದಲ್ಲಿ ನನ್ನ ಜನನ. ನನ್ನ ತಂದೆ ಅಂಬಾರಾವ್ ಪೊಲೀಸ್ ಪಾಟೀಲ್ ಮುಡುಬಿ ಮತ್ತು ನಮ್ಮ ತಾಯಿ ಮಹಂತಬಾಯಿ ಪೊಲೀಸ್ ಪಾಟೀಲ್. ಇವರ ಉದರದಲ್ಲಿ 1-6-1967ರಲ್ಲಿ ನನ್ನ ಜನನ ಆಯಿತು. ನನ್ನ ಬಾಲ್ಯದ ದಿನಗಳು ಹೇಳಬೇಕಂದ್ರೆ, ನಾನು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ರು ಸಹಿತ ಅಲ್ಲಿ ಒಂದಿಷ್ಟು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಾಪತ್ರಯ ಇತ್ತು. ನಾನು ಒಂದು 4 ಕಿಲೋಮೀಟರ್ ಅಂತರದಲ್ಲಿರುವಂಥ ಶ್ರೀಚಂದ್ ಗ್ರಾಮಕ್ಕೆ, ಪ್ರಾರಂಭದಲ್ಲಿ ನನ್ನ 1ರಿಂದ 4ನೇ ತರಗತಿ ನನ್ನ ಹೊಡಲೂರು ಗ್ರಾಮದಲ್ಲಿ, ಹೊಡಲ್ನಲ್ಲಿ, ಆಮೇಲೆ ಶ್ರೀಚಂದ್ ಗ್ರಾಮದಲ್ಲಿ ನನ್ನ ವಿದ್ಯಾಭ್ಯಾಸ ಮುಗೀತು, 6, 7. ಆಮೇಲೆ ನಂತರ ಹೈಸ್ಕೂಲು ಚಿಂಚನಸೂರು ಗ್ರಾಮಕ್ಕೆ, ಚಿಂಚನಸೂರು ಸರ್ಕಾರಿ ಶಾಲೆ. ನಾನು ಓದಿದ್ದೆಲ್ಲ ಸರ್ಕಾರಿ ಶಾಲೆಯಲ್ಲಿ. ಮತ್ತು 10ನೇ ತರಗತಿ ಆದ ಬಳಿಕ ಕಲಬುರಗಿಯಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಒಂದು PUC ಮುಗಿಸಿ, ಆಮೇಲೆ BA ಪದವಿಯನ್ನು ಶರಣಬಸವೇಶ್ವರ ಮಹಾವಿದ್ಯಾಲಯದಲ್ಲಿ ಮುಗಿಸಿದ್ದೇನೆ. ಮತ್ತು ನಂತರ MA Gulbarga ವಿಶ್ವವಿದ್ಯಾಲಯದಲ್ಲಿ MA MPhil ಪದವಿಯನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ಸೇಡಂ ತಾಲೂಕಿನ ಮಾನ್ಯುಮೆಂಟ್ಸ್ ಸಂಬಂಧಪಟ್ಟಂತೆ MPhil ವಿಷಯವನ್ನು, ಒಟ್ಟಾರೆ MA ತರಗತಿಯವರೆಗೆ ನಾನು ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನನ್ನ ಅಧ್ಯಯನ ಮುಗಿಸಿ ಈಗ ಸೇಡಂನಲ್ಲಿ ನಾನು ವಸತಿಯನ್ನು.
ಸರ್, ತಮ್ಮ ವಿದ್ಯಾಭ್ಯಾಸ ಜನನದ ಬಗ್ಗೆ ಕೇಳಿ ನನಗೆ ಬಹಳ ಸಂತೋಷ ಆಯಿತು. ತಾವು ಸೇಡಂ ಯಾವಾಗ ಬಂದ್ರಿ, ಯಾಕೆ ಬಂದ್ರಿ, ಸೇಡಂ ನೆಲದ ಬಗ್ಗೆ ಮಾಹಿತಿ ಕೊಡಿ ಸರ್.
ನಾನು ಮೊದಲು ಸೇಡಂ ಬರಬೇಕಾದ್ರೆ ಒಂದು MA ಪದವಿ ಆದ ತಕ್ಷಣ ಪಾರ್ಟ್ ಟೈಮ್ ಲೆಕ್ಚರರ್ ಅಥವಾ ಒಂದು ಉಪನ್ಯಾಸಕ ವೃತ್ತಿ ಅಂತೇಳಿ ನಾನು ಬರಬೇಕಾಯ್ತು. ಸೇಡಂನ ಬಸವರಾಜ್ ಪಾಟೀಲ್ ಸಂಸ್ಥೆ, ಪತ್ರಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಈಗೇನು ಮೊನ್ನೆ ತಾನೇ 50 ವರ್ಷದ ಸ್ವರ್ಣ ಜಯಂತಿಯನ್ನು ಆಚರಣೆ ಮಾಡಿದ್ರು, ಆ ಸಂಸ್ಥೆ ಒಳಗೆ ನಾನು ಪಾರ್ಟ್ ಟೈಮ್ ಇತಿಹಾಸ ಉಪನ್ಯಾಸಕನಾಗಿ ಕೆಲಸಕ್ಕೆ ಸೇರಿಕೊಂಡೆ. ಆಗಲೇ MA ಪದವಿ ಮುಗಿಸಿದ್ದೆ 91ರಲ್ಲಿ. ನಾನು 91ರಲ್ಲಿ ಪದವಿ ಮುಗಿಸೋನು ಸೀದಾ ಬಸವರಾಜ ಪಾಟೀಲ್ ಸಂಸ್ಥೆ ಒಳಗೆ ಪಾರ್ಟ್ ಟೈಮ್ ಲೆಕ್ಚರ್ ಆಗಿ ಇತಿಹಾಸ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಲೇ ಈ ಸಾಹಿತ್ಯದ ಒಲವು, ಮಕ್ಕಳ ಜೊತೆ ಒಡನಾಟ, ವಿದ್ಯಾರ್ಥಿಗಳ ಪ್ರವಾಸ, ಹೀಗೆ ನಮ್ಮ ವೃತ್ತಿ ಪ್ರವೃತ್ತಿ ಮುಂದುವರಿಯಿತು.
ತುಂಬಾ ಸಂತೋಷ ಸರ್. ಸರ್, ತಾವು ಸಾಹಿತಿ ಸಂಶೋಧಕರಾಗುವುದು ಹೇಗೆ, ಪ್ರೇರಣೆ ಏನು ಎಂಬುದನ್ನು ಕೂಡ ಸ್ವಲ್ಪ ತಿಳಿಸಿ.
ನಾನು ಸಾಹಿತ್ಯದ ಒಲವು ಹೇಗೆ ಬಂತಂದ್ರೆ, ನನ್ನ ಊರಿನಲ್ಲಿ ರಾಮಲಿಂಗೇಶ್ವರ ಗುಡಿ ಇದೆ, ಐತಿಹಾಸಿಕ ಗುಡಿ, ಕಲ್ಯಾಣ ಚಾಲುಕ್ಯರ ಕಾಲದ ಐತಿಹಾಸಿಕ ಕಲಾತ್ಮಕ ದೇಗುಲ ಅದು. ಆ ಗುಡಿಯನ್ನ ನಾವು ಆಟ ಆಡ್ತಾ ಆಡ್ತಾ ಆ ಗುಡಿ ಒಳಗೆ ಹೋಗಿ ನೋಡ್ತಾ ಇದ್ದೇವೆ. ಅದನ್ನ ಪ್ರೇರಣೆ ಪಡೆದು ಇತಿಹಾಸ ವಿಷಯವನ್ನೇ MA ಪದವಿಯಲ್ಲಿ ತೆಗೆದುಕೊಂಡು ಇಲ್ಲಿ ಇತಿಹಾಸ ವಿಷಯಕ್ಕೆ ಬೋಧಿಸುವಂತ ಅವಕಾಶ ಸಿಗಿತು. ಆಮೇಲೆ ಇಲ್ಲಿ ಬಂದ ತಕ್ಷಣ ನಾನು ಹಲವಾರು ಪತ್ರಿಕೆಗಳಲ್ಲಿ ಲೇಖನಗಳನ್ನ ಹಳ್ಳಿ ಹಳ್ಳಿ ಒಳಗೆ, ಆವಾಗೆಲ್ಲ ಕ್ಯಾಮ್ರಾ ಇವೆಲ್ಲ ಮೊಬೈಲ್ ಕ್ಯಾಮ್ರಾ ಇದ್ದಿದ್ದಿಲ್ಲ, ಅವಾಗೆಲ್ಲ ಒಂದು ರೀಲ್ ಕ್ಯಾಮ್ರಾ, ಕಪ್ಪು ಬಿಳುಪು ಕ್ಯಾಮ್ರಾ ಅವಾಗಿಂದು ಫೋಟೋಗಳ ತೆಗೆದು ಪತ್ರಿಕೆ ಒಳಗೆ ಪ್ರಕಟ ಮಾಡುವುದು, ಇವೆಲ್ಲ ನನ್ನ ಹವ್ಯಾಸವಾಗಿ ಬೆಳೀತು. ಮತ್ತು ಆಮೇಲೆ ಇಲ್ಲೇ ನಾನು ಸೇಡಂ ತಾಲೂಕಿನಲ್ಲಿ ಹಲವಾರು ಗ್ರಾಮಗಳಿಗೆ ಹೋಗಿ ಸಂಗೀತ ಸಂಪದ, ಸ್ವಾತಂತ್ರ್ಯ ಹೋರಾಟಗಾರ, ಹೀಗೆ ಅನೇಕ ಪುಸ್ತಕಗಳನ್ನ ಬರೀಲಿಕ್ಕೆ ನನಗೆ ಪ್ರೇರಣೆ ಸಿಗಿತು. ಸೇಡಂ ತಾಲೂಕು ಅಂದ್ರೆ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಒಂದು, ಅದು ಇಡೀ ನಾಡಿಗೆ ಬೆಳಕು ಕೊಡಲಬ್ಧ ಗ್ರಂಥ ಕವಿರಾಜ ಮಾರ್ಗ ಜನಿಸಿದಂತ ಈ ಶ್ರೀ ವಿಜಯರು ಬರೆದರಲ್ಲ, ಆ ಕೃತಿಯ ರಚನೆಯಾದಂತಹ ಮಳಖೇಡದ ಮಾನ್ಯಖೇಟದಲ್ಲಿ ನಾವು ಕೆಲಸ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಾನು ಈಗ ಇತಿಹಾಸ ಉಪನ್ಯಾಸಕನಾದ ಬಳಿಕ ಮುಂದೆ ನನಗೆ ಸರ್ಕಾರಿ ನೌಕರಿ ಸೇವೆ ಸಲ್ಲಿಸುವಂತ ಭಾಗ್ಯ ಸಿಗಿತು 98ರಲ್ಲಿ. ಅದಾದ ಬಳಿಕ ನಾನು ಈ ರೀತಿಯಾಗಿ ಸಾಹಿತ್ಯದ ಒಲವು ಬೆಳೆಸಿಕೊಂಡು ಈ ನೆಲದ ಬಗ್ಗೆ ಒಂದಿಷ್ಟು ಪ್ರೇರಣೆ, ಐತಿಹಾಸಿಕ ಸ್ಮಾರಕಗಳ ಬಗ್ಗೆ, ಐತಿಹಾಸಿಕ ಮತ್ತು ಈ ನೆಲದ ಸಂಸ್ಕೃತಿ ಬಗ್ಗೆ ಒಂದಿಷ್ಟು ಪರಿಚಯ ಮಾಡ್ತಾ ಮಾಡ್ತಾ ಸಂಗೀತಗಾರರು, ಹೋರಾಟಗಾರರು, ಸ್ಮಾರಕಗಳು, ಆಮೇಲೆ ಮಠಮಾನ್ಯಗಳ ಕುರಿತು ಬರೀಲಿಕ್ಕೆ ಒಂದು ನನಗೆ ಒಂದಿಷ್ಟು ಈ ನೆಲನೇ ಪ್ರೇರಣೆ ಮತ್ತು ಇಲ್ಲಿನ ಸಾಹಿತಿಗಳು, ಕವಿಗಳು ಇನ್ನಷ್ಟು ನನಗೆ ಪ್ರೇರಣೆ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಖುಷಿ ಅನ್ಸುತ್ತೆ.
ಸರ್, ತಮ್ಮ ಒಂದು ಬಗ್ಗೆ ಕೇಳ್ತಾ ಹೋದಾಗೆ ನನಗೆ ನೆನಪು ಬಂದಿದ್ದು 2009ರಲ್ಲಿ ನಾನು ನಿಮ್ಮ ಶಾಲೆಗೆ ಬಂದಿದ್ದೆ ಸರ್. ಆವಾಗ ನನ್ನ ಒಂದು ನಿಮ್ಮನ್ನು ನೋಡಿದಾಗ ಅನಿಸಿತ್ತು ತಾವೊಬ್ಬ ಸಾಹಿತಿ ಅಂತ ಹೇಳಿ. ಈಗ ನನ್ನ ಒಂದು ಭಾಗ್ಯ ಅಂತ ನಾನು ಅನ್ಕೋತೀನಿ, ಇವಾಗ 2025 ನನ್ನ ಒಂದು ಪುಸ್ತಕ ಪರಿಚಯ ನಿಮ್ಮಿಂದ ಆಗ್ತಿರೋದು ನನ್ನ ಭಾಗ್ಯ ಸರ್. ಹಾಗಾದರೆ ತಾವು ಇಲ್ಲಿವರೆಗೆ ಎಷ್ಟು ಪುಸ್ತಕಗಳನ್ನು ಬರೆದಿರಿ ಮತ್ತು ಆ ಕೃತಿಗಳ ಒಂದು ಹೆಸರುಗಳನ್ನು ನೆನಪಿದ್ರೆ ಸ್ವಲ್ಪ ಮಾಹಿತಿ ಕೊಡಿ ಸರ್, ಯಾಕಂದ್ರೆ ಇಂದಿನ ಮಕ್ಕಳಿಗೆ ತುಂಬಾ ಅವಶ್ಯಕತೆ ಇದೆ ಸರ್.
ನಾನು ಸೇಡಂ ತಾಲೂಕಿಗೆ ಬಂದ ತಕ್ಷಣ 92, 93ರ ಸಂದರ್ಭ ಇರ್ಬೋದು. ಅವಾಗ ನನ್ನ ಪ್ರಥಮ ಕೃತಿ ಐತಿಹಾಸಿಕ ಸ್ಮಾರಕಗಳ ಕುರಿತು ಪುಸ್ತಕ ಪ್ರಕಟ ಆಯಿತು. ಅದು ಬಸವ ಕೇಂದ್ರ, ಸೇಡಂನ ಬಸವ ಕೇಂದ್ರದವರು ಪ್ರಕಟ ಮಾಡಿ ಇಲ್ಲೊಂದು ದೊಡ್ಡ ಸಮ್ಮೇಳನ ಆಯಿತು, ಶರಣ ಸಾಹಿತ್ಯ ಸಮ್ಮೇಳನ.
ಆವಾಗ ಅನೇಕ ಸಾಹಿತಿಗಳು ಬಂದಿದ್ರು, ಶರಣರು ಎಲ್ಲ ಬಹಳ ಜನ ಮಠಾಧೀಶರು ಬಂದರು, ಚಿತ್ರದುರ್ಗದ ಸ್ವಾಮೀಜಿಗಳಿದ್ದರು. ಅಂಥ ಸಂದರ್ಭದಲ್ಲಿ ನನ್ನ ಐತಿಹಾಸಿಕ ಸ್ಮಾರಕಗಳ ಪುಸ್ತಕ ಲೋಕಾರ್ಪಣೆಗೊಂಡಿತು. ಚಿದಾನಂದ ಮೂರ್ತಿ ಸಹಿತ ಅದನ್ನು ಅದಕ್ಕೆ ಲೋಕಾರ್ಪಣೆ, ಕೇಂದ್ರ ಸಚಿವ ಚಂದ್ರಶೇಖರ್ ಪಾಟೀಲ್ರು ಇದ್ರು ಅದು ಆ ಸಂದರ್ಭದಲ್ಲಿ. ಅದಾದ ಬಳಿಕ ನಾನು ಅನೇಕ ಪುಸ್ತಕಗಳನ್ನು ಬರೆದೀನಿ. ಸಂಗೀತ ಸಂಪದ ಅಂತ ಅನ್ನುವಂಥ ಒಂದು ಪುಸ್ತಕ, ಸಂಗೀತ ಸಂಪದ ಪುಸ್ತಕದ ನಮ್ಮದು ಬಹಳ ಅದು ಇಡೀ ಕಲಬುರಗಿ ಜಿಲ್ಲೆ, ಇದು ಸೇಡಂ ತಾಲೂಕಿನ ಹಳ್ಳಿ ಹಳ್ಳಿಯಲ್ಲಿರುವಂತಹ ತಬಲಾ ಮತ್ತು ಸಂಗೀತಗಾರರ ಕುರಿತಿದೆ. ಮತ್ತು ಅದಾದ ಬಳಿಕ ಸೇಡಿಂಬ ದುರ್ಗದ ಶಾಸನಗಳು, ಸೇಡಿಂಬ ದುರ್ಗದ ಶಾಸನಗಳು ಇಲ್ಲಿನ ಸಂಗಮೇಶ್ವರ ಪ್ರಕಾಶನದವರು ಪ್ರಕಟ ಮಾಡಿದ್ರು. ಅದು ಭರತ್ನೂರು ಮಠದಲ್ಲಿ ಬಿಡುಗಡೆ ಆಯಿತು. ಅದಾದ ಬಳಿಕ ಸ್ವಾಭಿಮಾನ ಕೃತಿ ಅಂತ, ಇದು ಸ್ವಾತಂತ್ರ್ಯ ಹೋರಾಟಗಾರರು ಕೃತಿ. ಸೇಡಂ ತಾಲೂಕಿನ ಜನ ಅಂದ್ರೆ ವೀರರು, ನಿಜಾಮನ ಅಟ್ಟಹಾಸವನ್ನು ಮೆಟ್ಟಿ ನಿಂತಂತ ವೀರರ ಗಾಥೆಯನ್ನು ಕುರಿತು ಅದರೊಳಗೆ ಅನೇಕ ಹೋರಾಟಗಾರರು ಬರ್ತಾರೆ, ಸ್ವಾತಂತ್ರ್ಯ ಹೋರಾಟಗಾರರು. ಇಲ್ಲಿನ ರುದ್ರಗೌಡ ಪಾಟೀಲ, ಶಂಕರಪ್ಪ ರುದ್ನೂರ, ಮಲ್ಲೇಶಪ್ಪ ಚಿಮ್ಮಂಚೋಡ್ಕರ, ಹೀಗೆ ಅನೇಕ ಹೋರಾಟಗಾರರು ಇಲ್ಲಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಗಾರರ ಕುರಿತು ಆ ದೊಡ್ಡದಾದಂಥ ಒಂದು ಈ ಖರ್ಗೆ ಸಾಹೇಬರು ಅವಾಗ ನೀರಾವರಿ ಸಚಿವರಿದ್ದರು, ಅವರು ಲೋಕಾರ್ಪಣೆ ಮಾಡಿದ್ರು. ಆದ ಬಳಿಕ ಮತ್ತೆ ಎರಡನೇ ಕೃತಿಯನ್ನ ಬಸವರಾಜ್ ಪಾಟೀಲ್ ಸೇಡಂ ಅವರು ಲೋಕಾರ್ಪಣೆ ಮಾಡಿದ್ರು. ಅಂದ್ರೆ ಎರಡು ಮುದ್ರಣವನ್ನ ಕಂಡ್ರು. ಅದು 6-7 ತಿಂಗಳಲ್ಲಿ ಎರಡು ಮುದ್ರಣವನ್ನು ಕಂಡಂತ ಇತಿಹಾಸದಲ್ಲಿ ನಮ್ಮ ಸಾಹಿತ್ಯ ಲೋಕದಲ್ಲಿ ಅದಕ್ಕೆ ನನಗೆ ಬಹಳ ಪ್ರೇರಣೆ ಕೊಟ್ಟಂಥದ್ದು. ಅದಾದ ಬಳಿಕ ಇನ್ನೂ ಅನೇಕ ಪುಸ್ತಕಗಳನ್ನ ನಾನು ತಂದಿದ್ದೀನಿ. ಸಾಹಿತ್ಯ ಚಿಲುಮೆ, ಮನೆ ಮನೆಗೆ ಸಾಹಿತ್ಯ ಚಿಲುಮೆಯನ್ನ ನಾವು ಸಾಹಿತ್ಯ ಪರಿಷತ್ ಇದ್ದಾಗ, ನಾನು ಕಾರ್ಯದರ್ಶಿ ಇದ್ದಾಗ, ಶಿವಯ್ಯ ಮಠಪತಿಯವರ ಅಧ್ಯಕ್ಷ ಇದ್ದಾಗ ಮನೆ ಮನೆಗೆ ಸಾಹಿತ್ಯವನ್ನ ನಾವು ಅಲ್ಲಿ ಮಾಡ್ತೀವಿ. ಅದು ಸಾಹಿತ್ಯ ಸಂಪದ, ಸಾಹಿತ್ಯ ಚಿಲುಮೆ ಅಂತೇಳಿ. ಅದಾದ ಬಳಿಕ ಸಿದ್ಧಗಂಗಾ ಶ್ರೀಗಳ ಬಗ್ಗೆ ಒಂದು ಪುಸ್ತಕ, ನಿಡಗುಂದ ಮಠದಲ್ಲಿ ಸಿದ್ಧಗಂಗಾ ಶ್ರೀಗಳು ಅಂದ್ರೆ ಸ್ವತಃ ಯಡಿಯೂರಪ್ಪರವರು ಲೋಕಾರ್ಪಣೆ ಮಾಡಿದ್ರು, ಮುಖ್ಯಮಂತ್ರಿ, ಆಗಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪರು ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ರು. ಅದಾದ ಬಳಿಕ ಮತ್ತೆ ನಾನು ಈ ಭಾವೈಕ್ಯತೆ ನಾಡು ಅಂತ, ಮಳಖೇಡದ ಭಾವೈಕ್ಯತೆ ನಾಡು ಆ ಪುಸ್ತಕವನ್ನು ಸಹಿತ ಮಳಖೇಡದ ದರ್ಗಾದ ಕುರಿತು ಅದು ಪುಸ್ತಕ ಮಾಡಿದೆ. ಅದಾದ ಬಳಿಕ ಮತ್ತೆ ಮಾನ್ಯಖೇಟದ ಸಿರಿ ಅಂತೇಳಿ, ಮಾನ್ಯಖೇಟದ ಸಿರಿ ಅಂದ್ರೆ ನಮ್ಮ ಮಳಖೇಡದೊಳಗೆ ನಿಜಶರಣ ಅಂಬಿಗರ ಚೌಡಯ್ಯ ಸರ್ಕಾರಿ ಶಾಲೆಗಳ ಸೇವೆ ಸಲ್ಲಿಸುವಂತ ಇರುವಂತ ಸಂದರ್ಭದಲ್ಲಿ DDP ಅವರು ಲೋಕಾರ್ಪಣೆ ಮಾಡಿದ್ರು. ಬನ್ನಪ್ಪ ಸರ್ ಅಂತೇಳಿದ್ರು, ಗಣೇಶಪ್ಪ ಅಂತೇಳಿ ಅವರು ಲೋಕಾರ್ಪಣೆ ಮಾಡಿದ್ರು DDP ಅವರು. ಹೀಗೆ ಅನೇಕ ಪುಸ್ತಕಗಳನ್ನ ನಾನು ಪ್ರಕಟ ಮಾಡಿದ್ದೀನಿ. 22 ಪುಸ್ತಕಗಳು ಪ್ರಕಟ ಆಗಿವೆ. ಇದು ನನ್ನ ಸಾಹಿತ್ಯದ ಒಂದು ಕಿರು ಪರಿಚಯ. ಎಲ್ಲ ಪುಸ್ತಕಗಳು ಇನ್ನಷ್ಟು ಅದರ ಮಾಹಿತಿಯನ್ನ ಸಂದರ್ಭ ಬಂದಾಗ.
ತಾವು ಕನ್ನಡ ತಾಯಿ ಸೇವೆ ಮಾಡಲಿ ತುಂಬಾ ಜವಾಬ್ದಾರಿ ನಿರ್ವಹಿಸ್ತಿದ್ದೀರಿ ಸರ್. ಅದನ್ನು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಆ ವಿಷಯ ಇವತ್ತು ಆಕಸ್ಮಿಕವಾಗಿ ಆರ್ಟಿ ಗ್ರಾಮದ ಬಾವಿಗಳ ಪುಸ್ತಕ ತಮ್ಮ ಕೊಟ್ಟು ಅದರ ಒಂದು ಸಂಶೋಧನೆ ನಾನು ಮಾಡಿದ್ದು ತಮ್ಮ ಮುಖಾಂತರ ಜನರಿಗೆ ಗೊತ್ತಾಗ್ಲಿ ಅನ್ನೋ ಅಂತಾಗಿ ನಾನು ಇವತ್ತು ಬಂದಿದ್ದೆ. ಅದರ ದೇವರ ಒಂದು ಕೃಪೆಯಿಂದ ಇವತ್ತು ನಿಮ್ಮ ಜೊತೆಗೆ ಮಾತಾಡುವಂಥ ಅವಕಾಶ ನನಗೆ ಸಿಕ್ತು. ಬಹಳ ಸಂತೋಷ ಆಯಿತು ಸರ್. ಆದರೆ ಇಂದಿನ ಮಕ್ಕಳಲ್ಲಿ ಸಾಹಿತ್ಯದ ಒಲವು ಹೇಗೆ ಮೂಡಿಸೋದು ಎಂಬುದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಸರ್.
ಮಕ್ಕಳಿಗೆ ನಮ್ಮ ನಮ್ಮ ಕ್ಷೇತ್ರ, ನಾವು ಶಿಕ್ಷಕರಾದಂಥವರಿಗೆ ಮಕ್ಕಳಿಗೆ ಸಾಹಿತ್ಯದ ಅರಿವು ಮೂಡಿಸಬೇಕು. ವಿಶೇಷವಾಗಿ ಕಾವ್ಯವನ್ನ ಹೇಗೆ ಕಟ್ಟುವುದು, ಕವನಗಳನ್ನ ಹೇಗೆ ಕಟ್ಟುವುದು. ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಕಲಬುರಗಿ ಈ ಸೇಡಂ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿ ಸೇವೆ ಸಲ್ಲಿಸೀನಿ, ಸಮ್ಮೇಳನ ಅಧ್ಯಕ್ಷ ಆಗಿ ಸೇವೆ ಸಲ್ಲಿಸೀನಿ. ಮತ್ತೆ 9ನೇ ಸಾಹಿತ್ಯ ಸಮ್ಮೇಳನ ಸೇಡಂದಾಗ ಆದಾಗ ಅನೇಕ ಮಕ್ಕಳು ನನ್ನ ಕೈಯೊಳಗೆ ಕಲ್ತಂತ ವಿದ್ಯಾರ್ಥಿಗಳು ನಮ್ದೆಲ್ಲ ಸಾಹಿತ್ಯ ರಚನೆ ನೋಡಿ ನನ್ನ ವೇದಿಕೆ ಮೇಲೆ ಸಮ್ಮೇಳನಾಧ್ಯಕ್ಷ ನಾನು ಗುರು, ಮಗು ನನ್ನ ಕೈ ಕಲ್ತಂತ ಮಗುನೇ ಕವನ ವಾಚನ ಮಾಡು. ಅವತ್ತಿನ ದೃಶ್ಯ ಅಂತೂ ನನ್ನ ಜೀವಮಾನದಲ್ಲಿ ನಾನು ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಸಾಹಿತ್ಯಕ್ಕೆ ನಾವು ಪ್ರೇರಣೆ ಕೊಡಬೇಕು ಮಕ್ಕಳಿಗೆ. ನಾನು ಅಧ್ಯಕ್ಷ ಇದ್ದಾಗ, ಕಾರ್ಯದರ್ಶಿ ಇದ್ದಾಗ ಸಾಹಿತ್ಯ ಚಿಲುಮೆ ಅಂತೇಳಿ ಮನೆ ಮನೆಗೆ ನಾವು ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಗಳಿಗೆ, ಹಳ್ಳಿ ಎಡೆಗೆ ಕಸಾಪ ನಡಿಗೆ ಆ ಕಾರ್ಯಕ್ರಮವನ್ನು ನಾನು ಸೇಡಂ ತಾಲೂಕಿನಲ್ಲಿ ನನ್ನ ಅವಧಿಯಲ್ಲಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಅವಧಿಯಲ್ಲಿ 300ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಹಳ್ಳಿಗಾಡಿನಲ್ಲಿ ಮಾಡಿದ್ದೇನೆ. ಗಡಿ ಪ್ರದೇಶ ನಮ್ಮ ಸೇಡಂ ತಾಲೂಕು ಗಡಿ ಪ್ರದೇಶ. ಹಾಗಾಗಿ ಆ ಜನರಿರುವಂತ ಸ್ಥಳಗಳಿಗೆ, ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಸಾಹಿತ್ಯವನ್ನು ನಾವು ಬಿಂಬಿಸಬೇಕು. ನಾವು ಸಾಹಿತಿಗಳಾದಂಥವರು, ನೀವು ಈಗ ಉದಾಹರಣೆ ಶಿಕ್ಷಕ ನೀವಿದ್ದೀರಿ, ಬಾವಿಗಳ ಪರಿಚಯವನ್ನ ಮಕ್ಕಳಿಗೆ ಮಾಡಿಸ್ತಾ ಇದ್ದೀರಿ. ಹಾಗೆ ನಿಮ್ಮ ತರ ಮತ್ತು ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ, ನಾನು ಸಹಿತ ಮಳಖೇಡದ ಪರಿಚಯ, ಈ ಮುಂದಿನ ಪೀಳಿಗೆ ಆ ಕೋಟೆ ಹಿನ್ನೆಲೆ ಮತ್ತು ಈ ಸೇಡಂ ತಾಲೂಕಿನ ಐತಿಹಾಸಿಕ ಸ್ಮಾರಕಗಳು, ಕಲಬುರಗಿ ಜಿಲ್ಲೆಯ ಐತಿಹಾಸಿಕ ಸ್ಮಾರಕಗಳು ನಾವು ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಅದರ ಬಗ್ಗೆ ಕವನ ಬರೀತಾರೆ ಮಕ್ಕಳು. ಆಮೇಲೆ ವಚನ ಸಾಹಿತ್ಯ ಇವತ್ತು ನಮ್ಮ ಮಕ್ಕಳಿಗೆ ಅವಶ್ಯಕತೆ ಇದೆ. ನಾವು ಪ್ರತಿ ಶಾಲೆ ಒಳಗೆ ಕಾವ್ಯ ಕಟ್ಟುವುದ್ರ ವಚನ ಕಲಿಸಿದ್ರೆ ಅಂದ್ರೆ ಮಕ್ಕಳಿಗೆ ತಾನೇ ತಾನಾಗಿ ಕಾವ್ಯ ರಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅಂದ್ರೆ ಆತ್ಮವಿಶ್ವಾಸ ಮೂಡಿಸ್ಲಿಕ್ಕೆ ಸಾಧ್ಯ ಇದೆ. ಅಂಥದ್ದನ್ನ ನಾವು ಮಕ್ಕಳಿಗೆ ಕಲಿಸ್ಕೊಡ್ಬೇಕಾದಂಥ ಜವಾಬ್ದಾರಿ ನಾವು ಪಾಲಕರು ಮಾಡಬೇಕು ಮತ್ತು ಶಿಕ್ಷಕರು ಮಾಡಬೇಕು. ಪಾಲಕರು, ಶಿಕ್ಷಕರು ಮತ್ತು ಈ ಏನ್ ಯಾರೋ ಒಬ್ರು ಫೋನ್ ಮಾಡ್ತಾರೆ, ಬೆಂಗಳೂರಿನವ್ರು ಫೋನ್ ಮಾಡ್ತಾರೆ, ಯಾರೋ ಫೋನ್ ಮಾಡ್ತಾರೆ. ಆ ಪ್ರಶಸ್ತಿ ತೊಂಬೋದಕ್ಕಿಂತ ನಮ್ಮ ಮಾಡಿದ್ರೆ ಖುಷಿಲಿಂದ ಏನಾದ್ರು ಹೇಳಿದ್ರೆ ತಗೋತೀನಿ, ಇಲ್ಲ ಅಂದ್ರೆ ನಾವ್ ಏನಂತಂದ್ರೆ ಅದಕ್ಕ ಅದರ ದುಂಬಾಲ ಬಿದ್ದು ತುಂಬುವಂತ ವ್ಯಕ್ತಿ ನಾನು. ನನಗೆ ಹುಡುಕಿಕೊಂಡಂತ ಬಂದಂತ ಪ್ರಶಸ್ತಿಗಳು ಹಲವಾರಿವೆ. ಸೇಡಂ ತಾಲೂಕಿನಲ್ಲಿ ಮಠಮಾನ್ಯಗಳು ಪ್ರಶಸ್ತಿ ಕೊಟ್ಟಿದ್ದಾರೆ, ಹರಿದಾಸ ಸಾಹಿತ್ಯ ನಮ್ಮ ಸಾಹಿತ್ಯ ಪರಿಷತ್ತವರು ಪ್ರಶಸ್ತಿ, ಕೊಟ್ಟಿದ್ದಾರೆ. ಹರಿದಾಸ ರತ್ನ ಪ್ರಶಸ್ತಿ, ಆಮೇಲೆ ರಾಷ್ಟ್ರಕೂಟ ರತ್ನ ಪ್ರಶಸ್ತಿ, ಆಮೇಲೆ ಹರಳಯ್ಯ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ನನಗೆ ಬಂದಿವೆ. ಆ ಪ್ರಶಸ್ತಿಗಳೆಲ್ಲ ನನ್ನ ಸೇಡಂ ತಾಲೂಕಿನ ಜನತೆಗೆ ಸಲ್ಲಬೇಕಾದಂಥದ್ದು. ನಮ್ಮ ನಮ್ಮ ಜನ ಮಕ್ಕಳಿಗೆ, ಅಂದರೆ ಮುಂದಿನ ಪೀಳಿಗೆ, ನಾನು ನನ್ನ ಕೈಯೊಳಗೆ ಕಲಿಯುತ್ತಾರಲ್ಲ ಆ ಮಕ್ಕಳಿಗೆ ಸಲ್ಲುವಂಥದ್ದು. ಈ ನೆಲದ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿಯನ್ನು ಬಿತ್ತುವಂಥದ್ದು, ಅದರೊಳಗೆ ನಾನು ಒಬ್ಬ ವ್ಯಕ್ತಿ. ಹೀಗಾಗಿ ಈ ನೆಲಕ್ಕೆ ನಾನು ಪ್ರಶಸ್ತಿಗಳನ್ನು ಅರ್ಪಣೆ ಮಾಡ್ತೇನೆ.
ನಿಜವಾಗ್ಲೂ ಸರ್, ತಮ್ಮ ಮಾತುಗಳನ್ನು ಕೇಳಿ ನಮಗೆಲ್ಲ ತುಂಬ ಸಂತೋಷವಾಯಿತು. ತಮ್ಮ ಅಮೂಲ್ಯ ಸಮಯ ಕೊಟ್ಟು ಸಾಹಿತ್ಯದ ಬಗ್ಗೆ ಮನಬಿಚ್ಚಿ ಮಾತಾಡೋದಕ್ಕೆ ತುಂಬ ಶರಣು ಶರಣಾರ್ಥಿಗಳು ಸರ್.
ತಮಗೂ ಶರಣು ಶರಣಾರ್ಥಿ.